C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಮಧ್ಯಮಾವಧಿ ಬಡ್ಡಿ ಮನ್ನಾ, ಸಾಲದ ಅವಧಿ ವಿಸ್ತರಣೆಗೆ ಒತ್ತಾಯ, ಅಧಿವೇಶನದಲ್ಲಿ ರೈತರ ಸಮಸ್ಯೆ ಧ್ವನಿ ಎತ್ತದ ಶಾಸಕರ ವಿರುದ್ಧ ಪ್ರತಿಭಟನೆ -- ಮಲ್ಲಿಕಾರ್ಜುನ ಸ್ವಾಮಿ. ರಸ್ತೆ ತಡೆದು ದರೋಡೆಗೆ ಸಂಚು ರೂಪಿಸಿದ್ದ ಆರೋಪಿಗಳ ಬಂಧನ, ಪೊಲೀಸ್ ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಎಸ್ಪಿ. ದ್ವಿತೀಯ ಪಿಯುಸಿ ಪರೀಕ್ಷೆ ನಿಷೇಧಾಜ್ಞೆ ಜಾರಿಗೊಳಿಸಲು ಜಿಲ್ಲಾಧಿಕಾರಿ ಆದೇಶ ಹಾಗೂ ಅಕ್ರಮ ಗಣಿಗಾರಿಕೆ ಅಧಿಕಾರಿಗಳಿಂದ ದಾಳಿ, ಟ್ರ್ಯಾಕ್ಟರ್ ಜಪ್ತಿ. ಜಿಲ್ಲೆಯ ಸಹಕಾರ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸಿದ ರೈತರಿಗೆ ಕೂಡಲೇ ಹಣ ಪಾವತಿಸಬೇಕು. ರಾಜ್ಯ ಸರ್ಕಾರದ ಘೋಷಣೆ ಮಾಡಿರುವ ಮಧ್ಯಮಾವಧಿ ಸಾಲದ ಬಡ್ಡಿ ಮನ್ನಾ ಪಾವತಿ ಅವಧಿ ವಿಸ್ತರಿಸಬೇಕು, ಬರ ಪರಿಹಾರ ಹಣ ನೀಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಮಂಗಳವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಾರ್ಖಾನೆಗೆ ಕಬ್ಬು ಹಾಕಿ ಮೂರು ತಿಂಗಳಾದರೂ ಸಹ ರೈತರಿಗೆ ಹಣ ಪಾವತಿಸುತ್ತಿಲ್ಲ ಎಂದು ಹೇಳಿದರು. ಈ ಬಗ್ಗೆ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಹರಿಸಿದರೂ ಸಹ ಯಾರು ನಮ್ಮ ಬೇಡಿಕೆ ಈಡೇರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈಗಾಗಲೇ ಕಬ್ಬಿನ ಹಣ ಪಾವತಿಯ ಬಗ್ಗೆ ಜಿಲ್ಲಾಧಿಕಾರಿಗಳನ್ನು ಖುದ್ದಾಗಿ ಭೇಟಿ ಮಾತನಾಡಿದಾಗ ಅವರು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಮಾತನಾಡಿ ಹಣ ಪಾವತಿಸಲು ಕ್ರಮ ಕೈಗೊಳ್ಳುವುದಾಗಿ ಎಂದು ಹೇಳಿರುತ್ತಾರೆ ಎಂದರು. ರೈತರು ಪಡೆದಿರುವ ಸಾಲ ಮರುಪಾವತಿಸಲು ವಿಳಂಬವಾದರೆ ಬಡ್ಡಿ, ಚಕ್ರಬಡ್ಡಿ, ದಂಡ ವಸೂಲಿ ಮಾಡುವ ಸರ್ಕಾರ ರೈತರು ಹಾಕಿದ ಕಬ್ಬು ಹದಿನೈದು ದಿವಸದಲ್ಲಿ ಕಾರ್ಖಾನೆಯವರು ಹಣ ಪಾವತಿಸದಿದ್ದರೆ ಬಡ್ಡಿಯೊಂದಿಗೆ ರೈತರ ಹಣ ಪಾವತಿಸಬೇಕು ಎನ್ನುವ ಕಾನೂನು ಇದ್ದರೂ ಅನುಷ್ಠಾನಕ್ಕೆ ತರದೇ ರೈತರಿಗೆ ಶೋಷಣೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಇಡೀ ರಾಜ್ಯದಲ್ಲಿಯೇ ಸಹಕಾರ ಕಾರ್ಖಾನೆಗಳು, ಬ್ಯಾಂಕ್ಗಳು ಶಾಸಕರ, ಸಚಿವರ ಹಿಡಿತದಲ್ಲಿವೆ. ರೈತರ ಪರ ಸರ್ಕಾರ ಏನಾದರೂ ನಿರ್ಧಾರ ತೆಗೆದುಕೊಂಡರೆ ಅಧಿಕಾರದಲ್ಲಿ ಉಳಿಯುವುದಿಲ್ಲ ಎನ್ನುವ ಭಯ ಮುಖ್ಯಮಂತ್ರಿಗಳು ಸಹ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ಭೀಕರ ಬರದಿಂದ ತತ್ತರಿಸಿ ರೈತರ ಕಷ್ಟದಲ್ಲಿ ಜೀವನ ನಡೆಸುತ್ತಿರುವಾಗ ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರ ಬ್ಯಾಂಕ್ಗಳಿಂದ ಪಡೆದ ಸಾಲ ವಸೂಲಾತಿ ನೋಟಿಸ್ ಜಾರಿ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಎಂದರು. ಅವರು ಬರ ಘೋಷಣೆ ಆದ ಬಳಿಕ ಸಾಲ ವಸೂಲಿ ಮಾಡಬಾರದು ಎನ್ನುವ ಕಾನೂನಿದ್ದರೂ ಬ್ಯಾಂಕ್ ಅಧಿಕಾರಿಗಳು ಸಾಲ ವಸೂಲಿ ಮಾಡುತ್ತಿದ್ದಾರೆ ಎಂದು ಅವರು ಕೂಡಲೇ ಸಾಲ ವಸೂಲಾತಿ ನೀಡಬೇಕೆಂದು ಒತ್ತಾಯಿಸಿದರು. ಬರ ಪರಿಹಾರ ಹಣ ಕೊಡಬೇಕು, ಬೆಳೆ ವಿಮಾ ಕಂಪನಿಯಿಂದ ರೈತರಿಗೆ ಪರಿಹಾರ ಹದಿನೈದು ದಿವಸ ನೀಡದಿದ್ದರೆ ಹೋರಾಟ ಮಾಡಲಾಗುವುದು ಎಂದರು. ಜಿಲ್ಲೆಯ ರೈತರ ಸಮಸ್ಯೆಗಳು ತೆಗೆದುಕೊಂಡು ಶಾಸಕರು, ಸಚಿವರು ಅಧಿವೇಶನದಲ್ಲಿ ಧ್ವನಿ ಎತ್ತಿ ಸರ್ಕಾರ ಗಮನಕ್ಕೆ ತಂದು ಆದಷ್ಟು ಬೇಗ ಸಮಸ್ಯೆ ಪರಿಹರಿಸಬೇಕು. ಅಧಿವೇಶನದಲ್ಲಿ ಜಿಲ್ಲೆಯ ಶಾಸಕರು, ಸಚಿವರು ನಮ್ಮ ಸಮಸ್ಯೆಗಳ ಕುರಿತು ಮಾತನಾಡದೆ ಹೋದರೆ ಅವರ ವಿರುದ್ಧ ಪ್ರತಿಭಟನೆ ಹೋರಾಟ ಮಾಡಲಾಗುವುದು ಎಚ್ಚರಿಸಿದರು. ಈ ಹಿಂದೆ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಾಜ್ಯದಲ್ಲಿ ಭೀಕರ ಬರಗಾಲ ಇತ್ತು. ರಾಜ್ಯ ಸರ್ಕಾರದಿಂದ ಬರ ಪರಿಹಾರ ಹಣ ನೀಡಿದೆ. ನಂತರ ಕೇಂದ್ರ ಸರ್ಕಾರ ಕೂಡ ಪರಿಹಾರ ಕೊಟ್ಟಿದೆ. ಆದರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬರ ಘೋಷಣೆ ಮಾಡಿ ಸುಮಾರು ತಿಂಗಳು ಗತಿಸಿವೆ, ಇನ್ನೂ ನಯ ಪೈಸೆ ಪರಿಹಾರ ಹಣ ನೀಡಿಲ್ಲ ಎಂದು ದೂರಿದರು.
ಕ್ರಷಿಂಗ್ ಚಾಲೂ ಮಾಡೀವಿ.
ಸರ್ಕಾರದ ಕಾನೂನಿನ ಪ್ರಕಾರ ಕಾರ್ಖಾನೆಗೆ ಕಬ್ಬು ಪೂರೈಸಿದ ನಂತರ ರೈತರಿಗೆ ಹದಿನೈದು ದಿವಸಕ್ಕೆ ಪಾವತಿಯನ್ನು ಮಾಡಬೇಕು. ಒಂದು ವೇಳೆ ಹದಿನೈದು ದಿವಸದಲ್ಲಿ ಮಾಡದೇ ಇದ್ದರೆ ಹದಿನಾಲ್ಕು ಪ್ರತಿಶತ ಬಡ್ಡಿ ಸೇರಿಸಿ ಕೊಡಬೇಕನ್ನುವಂಥ ಕಾನೂನಿದೆ. ನಮ್ಮ ರಾಜ್ಯವು ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆ ಸತತವಾಗಿ ಒಂದು ವರ್ಷ ಅತಿವೃಷ್ಟಿ, ಇನ್ನೊಂದು ವರ್ಷ ಅನಾವೃಷ್ಟಿ. ಹೀಗಾಗಿ ನಮ್ಮ ಜಿಲ್ಲೆಯ ರೈತರು ಬರಗಾಲಕ್ಕೆ ತುತ್ತಾಗಿ ಆರ್ಥಿಕ ಸಂಕಷ್ಟ ಅನುಭವಿಸ್ತಿದ್ದಾರೆ. ಇಂಥದ್ರಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರವು ಹಾಗೂ ನಮ್ಮ ಜಿಲ್ಲಾಡಳಿತ ಇವತ್ತು ರೈತರಿಗೆ ಅವರ ನೆರವಿಗೆ, ಅವರ ಬದುಕು, ಅವರು ದುಡಿದ ಕಷ್ಟಪಟ್ಟಂಥ ಕೃಷಿಯ ಆ ಬೆಲೆ ಮೌಲ್ಯ ಅವರಿಗೆ ಸಿಗದಂತೆ ಸಿಗುವಂತೆ ಮಾಡ್ತಾ ಇಲ್ಲ. ಇದು ಬಹಳ ಖೇದಕರವಾಗಿದೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಸರ್ಕಾರವು ಮುಖ್ಯಮಂತ್ರಿಗಳು ರೈತರ ಎಂ ಟಿ ಸಾಲಗಳ ಬಡ್ಡಿ ಮನ್ನಾ ಅನ್ನುವಂಥ ಘೋಷಣೆ ಮಾಡಿದರು. ನಾವು ಇಡೀ ರಾಜ್ಯದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕನ್ನುವಂಥ ಒತ್ತಾಯ ಸರ್ಕಾರಕ್ಕೆ ಸತತವಾಗಿ ಮಾಡ್ತಾ ಬಂದೀವಿ. ಆದರೆ ಎಂ ಟಿ ಸಾಲಗಳ ಬಡ್ಡಿ ಮನ್ನಾ ಮಾಡಿದ್ದಾರೆ, ಅದನ್ನೂ ಸಹ ತೋರಿಕೆಗಾಗಿ ಮಾಡಿದಾರಂತ ಅನ್ನಿಸ್ತಾ ಇದೆ. ಕಾರಣ, ನಮ್ಮ ರೈತರು ರಬ್ಬಿ ಬೆಳೆಯಲ್ಲಿ ಕುಸುಬಿ, ಕಡಲೆ, ತೊಗರಿ, ಬೇರೆ ಬೇರೆ ಯಾವುದೇ ಬೆಳೆ ಇದ್ದರೂ ರಬ್ಬಿಯಲ್ಲಿ ಮಾರ್ಚು ಏಪ್ರಿಲ್ ಕಟಾವದಲ್ಲಿ ಇರ್ತದೆ. ಅವು ಮಾರುಕಟ್ಟೆಗೆ ಹಾಕಿ ಹಣ ತರಬೇಕು. ಹಾಗೂ ಕಬ್ಬು ಪೂರೈಸಿದ ಕಾರ್ಖಾನೆಯವರಂತೂ ನವಂಬರ್ ಹಿಡಿದು ದುಡ್ಡು ಕೊಡ್ತಾ ಇಲ್ಲ. ಒಂದು ವರ್ಷ ಅವ ಹೊಲದಲ್ಲಿ ಬೆಳೆಸಿ ಆ ನಂತರ ನಾಲ್ಕು ತಿಂಗಳಾದರೂ ಕಾರ್ಖಾನೆಯವರು ದುಡ್ಡು ಕೊಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನಾಗಿದೆ, ನಾವು ಎಷ್ಟೇ ದಿವ್ಸ ಕೊಟ್ಟರು ಬಡ್ಡಿ ಅಂತೂ ಕೇಳೋದಿಲ್ಲ, ನಾವು ಗಂಟೆ ಕೊಡೋದಲ್ಲ, ನಾವು ಯಾಕೆ ಅವ್ರಿಗೆ ಲಘು ಪೇಮೆಂಟ್ ಮಾಡ್ಬೇಕನ್ನುವಂಥ ಒಂದು ಭಾವನೆ ಇಟ್ಕೊಂಡಾರ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ನಾಲ್ಕೈದು ಸಾರಿ ಮೌಖಿಕವಾಗಿ ಭೇಟಿಯಾಗಿ, ನೋಡ್ರಿ ಜಿಲ್ಲಾಧಿಕಾರಿಗಳೇ, ಬರೇ ನಾವು ರೈತರು ಪ್ರತಿಭಟನೆ ಅಲ್ಲ ಸರ, ಕಬ್ಬಿನ ಏನು ಸರ್ಕಾರ ಎಂ ಟಿ ಸಾಲಗಳ ಬಡ್ಡಿ ಮನ್ನಾ ಮಾಡಿದ ಕಬ್ಬಿನ ಹಣ ಇಸ್ಕೊಡ್ರಿ ಅಂದಾಗ ನಾನು ಆಯಿತು ಫುಡ್ ಡೈರೆಕ್ಟ್ರಿಗೆ ಮಾತಾಡ್ತೀನಿ, ನೋಟಿಸ್ ಇಶ್ಯೂ ಮಾಡ್ತೀನಿ ಅಂದರು. ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು ಜಿಲ್ಲಾಡಳಿತ ಅಲ್ಲ, ಮುಖ್ಯಮಂತ್ರಿಗಳಿಗೆ ಅಂಜಲತ್ತಿಲ್ಲ. ಯಾಕಂದ್ರೆ ಸರ್ಕಾರ ನಡೆಸ್ತಕ್ಕಂಥದ್ದೇ ಕಾರ್ಖಾನೆಗಳು. ಇವತ್ತು ಅಲ್ಲಿ ಎಂ ಪಿ ಇರ್ಬೋದು, ಮಂತ್ರಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಅವರೆಲ್ಲರೂ ಶುಗರ್ ಫ್ಯಾಕ್ಟ್ರಿ ಒಳಗಿದ್ದಾರೆ. ಅದಕ್ಕಾಗಿ ಯಾವ ಸರ್ಕಾರನೂ ಅವರು ಬೆಂಡ್ ಆಗ್ತಕ್ಕಂಥದ್ದಿಲ್ಲ. ಅವ್ರಿಗೆ ಬೇಕಾದಂಥ ಕಾರ್ಖಾನೆಯಲ್ಲಿ ಎಮ್ ಡಿ ಪ್ರೈವೇಟ್, ಮೊದಲೆಲ್ಲ ಸರ್ಕಾರ ಎಮ್ ಡಿಗಳಿದ್ದು, ಇವತ್ತು ಪ್ರೈವೇಟ್ ಎಮ್ ಡಿ ಮಾಡ್ಕೊಂಡ್ರ. ಅವ್ರಿಗೆ ಬೇಕಾದಂಥದ್ದು ಕಾನೂನು ರೂಪಿಸ್ಕೊಂಡು ರೈತರ ಶೋಷಣೆ ಆಗ್ಲತ್ತ. ಅದಕ್ಕೆ ನಾವು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮ ಡೈನಮಿಕ್ ಮಂತ್ರಿನೇ ಅಂತೇವೆ, ನಮ್ಮ ತಾಲೂಕಿನ ಶಾಸಕರು ಇದ್ದಾರೆ, ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದ್ದೆ.
ಸರ್, ಎಮ್ ಟಿ ಸಾಲಗಳ ಬಡ್ಡಿ ಮನ್ನಾ ಏನಾಗಿದೆ ಅದನ್ನು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರೈತರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಪ್ರಿಲ್ವರೆಗೆ ವಿಸ್ತರಣೆ ಮಾಡಿಸ್ಲಿಕ್ಕೆ ಹಚ್ಚಿರಿ ಅಂದಾಗ ನೀವು ಹೇಳೋದು ಸೂಕ್ತದ, ಮಾತಾಡ್ತೀನಿ ಅಂದಾರ. ಏನು ಮಾಡ್ತಾರೋ ಗೊತ್ತಿಲ್ಲ. ಅದೇ ರೀತಿ ಚವ್ಹಾಣ್ ಅವರಿಗೂ ಮಾತಾಡೀನಿ, ಬೆಲ್ದಾಳೆಯವರಿಗೂ ಆಡೀನಿ. ನಮ್ಮ ಶರಣು ಸಲ್ಗಾರಂತೂ ನಮಗೆ ಎಲ್ಲಕ್ಕಿಂತ ದುಃಖದ ವಿಷಯ ಇವತ್ತು ನಾವು ಹೇಳಬಾರ್ದು, ಅವ್ರು ಫೋನೇ ಎತ್ತಲ್ರಿ. ಯಾಕೆ ಎತ್ತ ಇಲ್ಲ ಅಂಬೋದು ಭೀ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಭಾಳ ಸಾರಿ ಮೊನ್ನೆ ಗ್ಯಾರಕ್ಕೆ ಹನ್ನೊಂದಕ್ಕೆ ಎತ್ತರ, ಮಂತ್ರಿ ಎತ್ತರ, ನಾವು ಮುಖ್ಯಮಂತ್ರಿ ಪರಿಚಯ ಮಾಡೀವಿ, ಕ್ಯಾಬಿನೆಟ್ ಮಂತ್ರಿಗಳು ಕೃಷಿ ಮಂತ್ರಿಗೆ ಮಾತಾಡಿ ಫೋನ್ ಅವ್ರು ಒಂದೇಳೆ ಕ್ಯಾಬಿನೆಟ್ದಾಗ ಮೀಟಿಂಗ್ ಇದ್ದರು ಆಮೇಲಾದರೂ ಮಾತಾಡ್ತಾರ ಅಥವಾ ಪಿ ಎರ್ ಎತ್ತಾರ. ಇವ್ರು ಪಿ ಎನೂ ಫೋನ್ ಎತ್ತಲ್ಲ, ಅವರು ಎತ್ತಲ್ಲ. ನಾನು ಫೋನಿನಾಗೂ ಹೇಳ್ದೆ, ನೀವು ಏನು ಫೋನ್ ಎತ್ತೀರಿ ಅದಕ್ಕೆ ನಿಮಗೆ ಮೊದಲು ಎಲ್ಲಕ್ಕಿಂತ ದೊಡ್ಡ ಅಭಿನಂದನೆ ಅಂತ ಫೋನಿನಾಗ ಹೇಳೀನಿ. ಇವತ್ತೊಬ್ಬರು ಶಾಸಕರಾಗಿ ನಾವು ರೈತ ಸಂಘದವ್ರು ಇದ್ದೇವೆ, ನಮ್ಮ ಮನೇದ ಕೆಲಸ ಯಾವತ್ತೂ ಕೇಳಲ್ಲ ಸರ್. ನಮ್ದು ಏನಿದ್ರೆ ಇಡೀ ಜಿಲ್ಲೆಯ ರೈತರ ಬಗ್ಗೆ ನಾವು ಮಾತಾಡ್ತೀವಿ. ಫೋನ್ ಎತ್ತಕ್ಕಂಥ ಕೆಲಸ ನೀವು ಮಾಡ್ರಿ ಅಂದಾಗ ಆಯಿತು, ನಾಡ್ದಿಗೆ ನನಗೆ ನೆನ್ಪು ಕೊಡ್ರಿ ಅಂತಾರೆ. ಮತ್ತೆ ನಾನು ಕ್ಯಾಬಿನೆಟ್ದಾಗ ನಾವ್ಯಾಕೆ ನೆನ್ಪು ಕೊಡ್ಬೇಕು, ನಿಮ್ಗೆ ಹೇಳಿ ಈ ವಿಷಯ ಅದ, ಕಬ್ಬಿನ ಹಣ ಕೊಡಿಸ್ರಿ, ಆಮೇಲೆ ರೈತರದು ಎಮ್ ಟಿ ಸಾಲಗಳ ಎಕ್ಸ್ಟೆನ್ಷನ್ ಮಾಡಿರಿ. ಇವತ್ತು ಬರಗಾಲ ಬಿದ್ದಿದೆ, ಬರಗಾಲ ಹಣ ಎನ್ ಡಿ ಆರ್ ಎಫ್ದು ಇಲ್ಲ, ಎಸ್ ಡಿ ಆರ್ ಎಫ್ದು ಇಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ರಾಜ್ಯ ರಾಜ್ಯ ಸರ್ಕಾರದ ಪಾಲಿಂದಂತೂ ಕೊಡಬೇಕಲ್ರಿ. ಎಸ್ ಡಿ ಆರ್ ಎಫ್ ರಾಜ್ಯ ಸರ್ಕಾರದ ಹಿಂದೆ ಬೊಮ್ಮಾಯಿ ಮುಖ್ಯಮಂತ್ರಿಗಳಿದ್ದಾಗ ರಾಜ್ಯ ಸರ್ಕಾರದ ಪಾಲು ಅವ್ರದವ್ರು ಕೊಟ್ಟಿರು, ಕೇಂದ್ರ ಸರ್ಕಾರದ ಅಂದ್ರೆ ಎರಡು ರೈತರಿಗೆ ಆರು ಸಾವಿರ ಎಂಟುನೂರು ಆರು ಸಾವಿರ ಎಂಟುನೂರು ಬಂದಿತ್ತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎರಡು ಸಾವಿರ ಹಾಕಿ ನಂತರ ಇನ್ನೂ ಯಾರಿಗೆ ಬಂದೋ ಗೊತ್ತಿಲ್ಲ. ಆದ್ರೆ ಎಸ್ ಡಿ ಆರ್ ಎಫ್ ಅವ್ರು ಕೊಟ್ಟ ನಂತರ ಕೇಂದ್ರ ಸರ್ಕಾರದ್ದು ಬರಲಿ ಅಂದ್ರೆ ಇವತ್ತು ಎಕರೆ ಒಂದು ಎಕರೆ ಬೆಳೆ ನಮ್ಗೆ ಲಾಸ್ ಆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲಾಸ್ ಇದೆ ನಮ್ಗೆ. ನಮಗೆ ಸರ್ಕಾರ ಕೊಡ್ತಕ್ಕಂಥದ್ದು ಬರೀ ಹೆಕ್ಟ್ರಿಗೆ ಆರು ಸಾವಿರ ಎಂಟುನೂರು ಅಂದ್ರೆ ಎಕರೆಗೆ ಎರಡು ಸಾವಿರ. ನಾವು ಬೀಜ ಉಳುಮೆ ಬೀಜ ಹಚ್ಚೋಸ್ತನ ಒಂದು ಎಕರೆ ಜಮೀನಿಗೆ ಕಟಾವು ಇದು ಕಲ್ಟಿವೇಷನು ಆಮೇಲೆ ಬೀಜ ಗೊಬ್ಬರ ಅಂದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್. ನಮ್ಗೆ ಕೊಡೋದೇ ಸರ್ಕಾರ ಎಕರೆಗೆ ಎರಡು ಸಾವಿರ. ಆದ್ರೆ ಇದರಲ್ಲೂ ಸಹ ತಾರತಮ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬೆಳೆ ವಿಮೆ ಕಟ್ಟಿದಂಥ ರೈತರಿಗೆ ಬರಗಾಲ ಬಿದ್ದಿದೆ, ಸರ್ಕಾರ ಘೋಷಣೆ ಮಾಡಿದೆ, ಬೆಳೆ ವಿಮೆ ಕಂಪನಿಯವರು ಇವತ್ತಿಗೆ ದುಡ್ಡು ಕೊಡ್ತಾ ಇಲ್ಲ. ಈ ವಿಮಾ ಕಂಪನಿಗಳು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದು ಗಾಡಿ ವೆಹಿಕಲ್ ಪ್ರೈವೇಟ್ ಇರಲಿ, ಇಂಡಸ್ಟ್ರೀಸ್ ಇರಲಿ, ಕೃಷಿಗೆ ಸಂಬಂಧಪಟ್ಟದ್ದು ಸರ್ಕಾರದಿರಬೇಕು. ಇವತ್ತು ಉದಾಹರಣೆಗೆ ನಮ್ಮ ಸರಿ ಸುಮಾರು ಒಂದು ವರ್ಷದಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಪ್ರೀಮಿಯಂ ಕಟ್ಕೋತಾ ಇದ್ದಾರೆ ಕೆ ಈ ಇನ್ಶೂರೆನ್ಸ್ ಎಲ್ಲ ಕಂಪ್ನಿಗಳು ಕೂಡಿ ದೇಶದಾಗ ಸರ್. ಅವ್ರು ಕೊಟ್ಟಿದ್ದು ವಾಪಸ್ ನೋಡಿದಾಗ ಒಂದು ಸಾವಿರ ಕೋಟಿನೂ ಇಲ್ಲ, ಅಂದ್ರೆ ಒಂಬತ್ತು ಸಾವಿರ ಕೋಟಿ ರೂಪಾಯಿ ರೈತರಿಂದ ಇನ್ಶೂರೆನ್ಸ್ ಹೆಸರ ಮೇಲೆ ವಂಚನೆ ಆಗ್ತಾ ಇದೆ. ಅದು ಇವತ್ತು ನಮ್ಮ ಸರ್ಕಾರದ ಒಂದು ಮಂತ್ರಿ ಇದ್ದರು, ಅವ್ರದೇ ಬಲ್ ಫಂಡ್ ಇದ್ದಾಗ ನಿಂಬಲ್ಲಿ ಜಮಾ ಇರ್ತದೆ, ರೈತರಿಗೆ ಬೇಕಾದಾಗ ಜಿಲ್ಲಾಡಳಿತ ತಹಸೀಲು ಅಗ್ರಿಕಲ್ಚರ್ ರಿಪೋರ್ಟ್ ನೋಡಿ ಇನ್ಶೂರೆನ್ಸ್ ಸರ್ಕಾರ ಪಾಸ್ ಮಾಡ್ಬೋದು. ಅದಕ್ಕೆ ಸರ್ಕಾರ ರೈತರಿಗೆ ಏನದ ಒಳ್ಳೇದಾಗ್ತಕ್ಕಂಥ ಕೆಲಸ ಮಾಡ್ಬೇಕನ್ನುವಂಥದ್ದು ಒಂದಿದೆ. ಅದರ ನಂತರ ನಮ್ಮ ರೈತರು ಒಂದು ವೇಳೆ ಬ್ಯಾಂಕಿಗೆ ಈಗಾಗಲೇ ಸರ್ ಕೋಆಪರೇಟಿವ್ ಸೊಸೈಟಿದು ಪ್ರತಿಯೊಬ್ಬ ಮನೆಗೆ ನಿಮ್ಮ ಬಡ್ಡಿ ಮನೆ ಮನೆಗೆ ಅವ್ರ ಮನೆಗೆ ವಸೂಲಿಗೆ ಬರ್ಲತ್ತಾರ, ನೋಟಿಸ್ ಕೊಡ್ಲತ್ತಾರ, ನ್ಯಾಷನಲೈಸ್ ಬ್ಯಾಂಕಿನವ್ರು ಕೊಡ್ತಾರೆ. ಬರಗಾಲ ಇದ್ದಾಗ ವಸೂಲಿ ಮಾಡಬಾರ್ದಂತ ಸರ್ಕಾರ ಒಂದು ಕಡೆ ಹೇಳ್ತದ. ಇನ್ನು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಮಂತ್ರಿಗಳು, ಶಾಸಕರಿಗೆ ನಾವು ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಏನು ಅಧಿವೇಶನ ಇದೆ, ನಮ್ಮ ಜಿಲ್ಲೆಯ ರೈತರ ಪರವಾಗಿ ಧ್ವನಿಯನ್ನು ಎತ್ತಿ ಈ ಒಂದು ಎಮ್ ಟಿ ಸಾಲ ಬಡ್ಡಿ ಮನ್ನಾದ ಅವಧಿ ವಿಸ್ತರಣೆ ಹಾಗೂ ಬರಗಾಲದ ಹಣ ಕೊಡ್ತಕ್ಕಂಥದ್ದು ತಕ್ಷಣದಲ್ಲಿ ಪಾವತಿ ಮಾಡಿಸ್ಬೇಕು, ಬೆಳೆ ವಿಮೆದು ಪಾವತಿ ಮಾಡಿಸ್ಬೇಕು. ಅದೇ ರೀತಿ ಕಾಡು ಪ್ರಾಣಿಗಳ ಸಹಿತ ಇವತ್ತು ಎಷ್ಟೋ ಜನರಿಗೆ ಕಬ್ಬಿತ್ತು ಅಥವಾ ಬೇರೆ ಬೇರೆ ಏನೋ ಇತ್ತು, ಟೊಮೆಟೊ ಇತ್ತು, ಹಂದಿ ಕಾಡು ಹಂದಿ ಕಾಡು ಪ್ರಾಣಿಗಳು ಬಂದು ಬೆಳೆ ಸಂಪೂರ್ಣ ಲಾಸ್ ಆಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ನಮ್ಮದೇ ಜಿಲ್ಲೆಯ ಮಂತ್ರಿಗಳು, ಅರಣ್ಯ ಸಚಿವರಿದ್ದಾರೆ, ಅವರಿಗೂ ಸಹ ನಾ ಮಾಧ್ಯಮ ಮುಖಾಂತರ ಒತ್ತಾಯ ಮಾಡ್ತೀನಿ, ಅವರಿಗೆ ವೈಜ್ಞಾನಿಕವಾದ ಪರಿಹಾರ ಕೊಡ್ತಕ್ಕಂಥದ್ದು ಫಂಡು ಫಾರೆಸ್ಟ್ ಇಲಾಖೆಯಲ್ಲಿ ಇಡಬೇಕು. ಅದನ್ನು ರೈತರಿಗೆ ನುಕ್ಸಾನಾದ ಕೊಟ್ಟಾಗ ಮಾತ್ರ ರೈತನ ಬದುಕಾಗ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳಿ ನಮ್ಮ ಇವತ್ತಿನ ಈ ವಿಷಯವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು. ಅಧಿವೇಶನದಲ್ಲಿ ಯಾವ ಮಂತ್ರಿಗಳಾಗಲಿ ಶಾಸಕರಾಗಲಿ ಮಾತಾಡೋದಿಲ್ಲ, ಅವರಿಗೆ ನಾವು ನಮ್ಮ ಜಿಲ್ಲೆಯ ರೈತರ ಪರವಾಗಿ ಪ್ರತಿಭಟನೆ ಮಾಡ್ತೀವಿ, ವಿರೋಧಿಸಿವಿ ಅನ್ನುವಂಥ ಮಾತನ್ನು ಇವತ್ತು ತಮ್ಮ ಮುಖಾಂತರ ನಾನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ.
ಶುಗರ್ ಫ್ಯಾಕ್ಟ್ರಿದವ್ರಿಗೆ ಕೇಳಿದಾರೆ ನೋಡ್ರಿ, ಇಲ್ಲಿ ಡಿ ಸಿ ಅವ್ರ ಕೈದಾಗ ಭೀ ಏನಿಲ್ಲ ಶುಗರ್ ಫ್ಯಾಕ್ಟ್ರಿ ಆಫೀಸರ್. ಅವ್ರು ನಾ ಮೆಮೊರಂಡಮ್ ಕೊಟ್ಟರೆ ಭೀ ಅವ್ರು ಅವ್ರು ಮೀಟಿಂಗ್ ಕರೆಸ್ತಾರ. ಕಡೆಗೆ ಚೇರ್ಮನ್ ಬಾಡಿ ಡಿಸಿಷನ್ ಏನು ತಗೊಂಡು ಅದೇ ನಿರ್ಣಯ ಆಗ್ತದೆ. ಎಲ್ಲರ ಮ್ಯಾಲಿನ government cooperative minister, sugar minister decision ತಗೊಂಡಿದ್ದೆ ಕೆಲಸ ಆಗ್ತದೆ. ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ತಗೊಂಡಿದ್ದೆ ಕೆಲಸ ಆಗ್ತದೆ. ಇಲ್ಲರ ಸಹಾಯ ಆಯ್ತದ ರೈತರಿಗೆ, ಇಲ್ಲರ ಸಾಧ್ಯನೇ ಇಲ್ಲ. ಇಲ್ಲರ ಬಾಡಿ ಏನು ಬೇಕಾಗಿದ್ದು ಮಾಡ್ಬೋದು, ಆ ಪರಿಸ್ಥಿತಿ ಇದೆ. ಯಾಕಂದ್ರೆ ಸರ್ಕಾರ ಕಂಟ್ರೋಲ್ ಅಂಬದು ಕೋಆಪರೇಟಿವ್ ಸೆಕ್ಟರ್ದಾಗ ಇಲ್ಲ, ಸೊಸೈ ಶುಗರ್ ಫ್ಯಾಕ್ಟ್ರಿ ಮೇಲೆ ಕಂಟ್ರೋಲ್ ಇಲ್ಲ.
ಅಲ್ರಿ, ನಾನು ಕೇಳ್ತಾ ಇರೋದು ಯಾಕೆ ನೀವೇನು ಕ್ವಶನ್ ಮಾಡಿದ್ರೆ ಏನು ಫ್ಯಾಕ್ಟ್ರಿದವರಿಗೆ ಪೇಮೆಂಟ್ ಮಾಡಿರಿ ಅಂತೇಳಿ ರೈತ ಸಂಘದಿಂದ?
ರೈತ ಸಂಘದ ಮಾಡಿದರು,
ಏ
ಸಾಕಷ್ಟು ಸರಿ ಅವ್ರು ಏನು
ಸಾಕಷ್ಟು ಸರಿ ಮಾಡಿದ್ರು.
ಏನಂತಾರೆ?
ಹೇಳ್ತಾರೆ ಸರ, ನಮ್ಮ ಸಕ್ರೆ ಮಾರಿಲ್ಲ,
ನಿಮ್ಗೇನು ಅನಿಸ್ತದೆ, ಮಾರ್ಯಾರೋ ಮಾರಿಲ್ಲೋ?
ಮಾರ್ತಾರೆ, ಅವ್ರದ್ದು ಏನು ಹೇಳ್ತಾರೆ ಸರ. ಇವತ್ತು ಒನ್ ಮ್ಯಾನ್ ಶೋ ಯಾವ ಶುಗರ್ ಫ್ಯಾಕ್ಟ್ರಿ ಇದ್ದರೂ ರೈತರಿಗೆ ಒಳಗೆ ಹೋಗಿ ನಮ್ಗೇನು ಚೀಲ ಎಣಸ್ಲಾ ಬರಲ್ಲ, ಒಳಗೆ ಅದಕ್ಕೆ ಹೋಲಕ್ಕೆ ಪರ್ಮಿಷನ್ ಇಲ್ಲ. ಅಲ್ಲಿ ಗಾರ್ಡ್ ಬೇರೆನೇ ಕುಂತಿರ್ತಾನೆ, ಚೇರ್ಮನ್ ಬರಸ್ತಾನ ಹೋಗಲ್ಲ, ಅದಕ್ಕೇನು ನೋಡ್ಲಕ್ಕಾಗಲ್ಲ. ಅವ್ರ ಉದ್ದೇಶ ಗಿರ್ವಿ ಇಟ್ಟು ಕೊಡಬೇಕು ಅಂತದ. ಸಕ್ರೆ ಮಾರಲಿಲ್ಲ ಅಂದ್ರೂ ಮಂತ್ಲಿ ಇಷ್ಟೇ ಮಾರ್ಬೇಕಂತ ಸರ್ಕಾರದ ಇದಿರ್ತದೆ ಪಾಲಿಸಿ. ಇವ್ರು ಒಂದು ವೇಳೆ ಮಾರಿಲ್ಲ ಅಂದ್ರೆ ಪೇಮೆಂಟ್ ಮಾಡಲಿಕ್ಕೆ ಗಿರ್ವಿ ಇಡ್ಬೇಕು, ಸಕ್ರೆ ಬ್ಯಾಂಕ್ನಲ್ಲಿ ಅಡವು ಇಟ್ಟು ರೈತರಿಗೆ ಪೇಮೆಂಟ್ ಮಾಡ್ಬೇಕಂತ ಕಾನೂನು. ಅವ್ರು ಪೇಮೆಂಟ್ ಇಡಲ್ಲ. ಯಾಕೆ ಇಡಲ್ಲ ಅಂದ್ರೆ ನಾವು ಯಾಕೆ ಬಡ್ಡಿ ತುಂಬರಿ, ರೈತರ ಕಡೆ ನಿಂದಿರ್ತಾರಲ್ರಿ.
ರೈತರಿಗೆ ನಮಗೆ ಪೇಮೆಂಟ್ ಅಂತೂ ಏನು ನಿಗದಿ ಮಾಡ್ಯಾರ, ಆರು ತಿಂಗ್ಳಿಗೆ ಕೊಟ್ಟರು ಭೀ ಅಷ್ಟೇ ತೊಗೋಬೇಕು, ಹದಿನೈದು ದಿನಕ್ಕೆ ಕೊಟ್ರು ಅಷ್ಟೇ ದುಡ್ಡು ತೊಗೋಬೇಕು. ಬ್ಯಾಂಕಿಗೆ ಬಡ್ಡಿ ಯಾಕೆ ಕಟ್ಟ್ರ ಅಂಬೋದು ಫ್ಯಾಕ್ಟ್ರಿಯವ್ರದ್ದು ಉದ್ದೇಶ. ಆಮೇಲೆ ಇನ್ನೊಂದು ಏನಂತಾರೆ, ಆ ಫ್ಯಾಕ್ಟ್ರಿಯವ್ರು ಕೊಟ್ಟಿಲ್ಲ, ಈ ಫ್ಯಾಕ್ಟ್ರಿಯವ್ರು ಕೊಟ್ಟಿಲ್ಲ, ಅವ್ನಿಗೆ ಯಾಕೆ ಕೇಳಲ್ರಿ ಈ ರೀತಿ. ನಾವು ಅಂದ್ರೆ ಅಷ್ಟು ಫ್ಯಾಕ್ಟ್ರಿ ಎಲ್ಲ ಇವತ್ತು ಅದಕ್ಕೆ ಕಂಟ್ರೋಲ್ ಇದ್ದಿದ್ದೆ ಜಿಲ್ಲಾಡಳಿತ, ಶುಗರ್ ಮಿನಿಸ್ಟ್ರು, ಫುಡ್ ಇದಾಗ ಬರ್ತಾ ಕೇಳತ್ತೀವಿ. ಲಾಸ್ಟಿಗೆ ಏನದ, ಈಗ ಒಂದು ಮಾಧ್ಯಮ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಕ್ಕಂಥದ್ದು ಇದು ಮಾಡಿ. ಫೆಬ್ರವರಿ ಹತ್ತನೇ ತಾರೀಕು ಬೆಂಗಳೂರಲ್ಲಿ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆ ದಿವಸ ಮುಖ್ಯಮಂತ್ರಿಗಳು ಬಂದಿದ್ದರು. ನಾನೇ ಮ್ಯಾಲೆ ಸ್ಟೇಜ್ ಮೇಲೆ ಇದ್ದ ಕಿವ್ಯಾಗ ಹೋಗಿ ಹೇಳಿದೆ, ನೋಡಿ ಸರ್ ಕಬ್ಬಿನ ಪೇಮೆಂಟ್ ಆಗ್ತಾ ಇಲ್ಲ, ನೀವು ಏನು ಫೆಬ್ರವರಿ ಇಪ್ಪತ್ತೆಂಟು ಇದು ಮಾಡಿರಿ, ಅದು ಕಬ್ಬಿನ ಕಾರ್ಖಾನೆ ದುಡ್ಡು ಕೊಡಿಸ್ತಕ್ಕಂಥದ್ದು ಕೆಲಸ ಮಾಡ್ರಿ ಅಂದ್ರೆ ಅವರು ಹ್ಞೂ ಅಂದರು, ಆಯ್ತು ಅಷ್ಟೇ. ಯಾವ ರಾಜ ಸರ್ಕಾರನೂ ಕಾರ್ಖಾನೆಗಳ ವಿರೋಧದಾಗ ಹೋಗ್ಲಿಕ್ಕೆ ತಯಾರಿಲ್ಲ. ಯಾವತ್ತೂ ಹೋರಿ, ಇವತ್ತು ಕಾಂಗ್ರೆಸ್ದಾಗ ಹೋರಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲಕರೇ ಯಾರ ಅಲ್ಲಿ ಮಿನಿಸ್ಟರ್ಗಳು, ಕ್ಯಾಬಿನೆಟು. ಹಿಂದಿದ್ದ ಸರ್ಕಾರದಾಗೂ ಅವರೇ ಇದ್ದರು. ಹಿಂದೊಂದು ಸಾರಿ ನಮ್ಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ನಾವು ರೈತ ಚಳವಳಿ ಕಬ್ಬಿನ ಸಲುವಾಗಿ ರಾಜ್ಯದಲ್ಲಿ ಭಾಳಷ್ಟು ಆಗಿತ್ತು. ಪರಮೇಶ್ವರ್ ಉಪಮುಖ್ಯಮಂತ್ರಿ ಇದ್ದರು, ವಿಧಾನಸಭೆಯಲ್ಲಿ ಕಣ್ಣಾಗ ನೀರು ತೆಗೆದ್ರು, ನೋಡ್ರಪ್ಪ ನೀವು ಉತ್ತರ ಕರ್ನಾಟಕದಾಗ ಎಲ್ಲ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ಗಳಿಗೆ ಎಮ್ ಎಲ್ ಎ ಮಾಡಿ ಕಳ್ಸ್ರಿ, ನಾ ಇವತ್ತು ಏನೇ ನಿಮ್ಮ ಫೇವರ್ದಾಗ ಡಿಸಿಷನ್ ತೊಗೊಂಡ್ರೆ ನಾಳೆ ನಾನು ಕುರ್ಜಿ ಬೀಳ್ತಾ ಅಂಬಂಥ ಮಾತು ಒಬ್ಬ ಮುಖ್ಯಮಂತ್ರಿಯಾಗಿ ಅವತ್ತು ಹೇಳ್ಯಾರ. ಅದು ಸತ್ಯ ಅನಿಸ್ತಾ ಕುಮಾರಸ್ವಾಮಿ ಸರ್.
ಅವ್ರ ಹೆಸರೇನು?
ಪರಮೇಶ್ವರ್ ಉಪಮುಖ್ಯಮಂತ್ರಿ ಇದ್ದರು, ವಿಧಾನಸಭೆಯಲ್ಲಿ ಮೀಟಿಂಗ್ ಕರೆದಿರು, ಚಳವಳಿ ಉಗ್ರ ರೂಪ ಪಡೆದಿತ್ತು. ಉಗ್ರ ರೂಪ ಪಡೆದಾಗ ಅವತ್ತು ದಿನ ಹೇಳಿದ್ರು ಅವರು, ನಿಮ್ಮ ಉತ್ತರ ಕರ್ನಾಟಕ ಮತ್ತು ಸರಿ ದಕ್ಷಿಣ ಕರ್ನಾಟಕದಾಗ ಇಲ್ಲೇ ನೀವು, ದಕ್ಷಿಣ ಕರ್ನಾಟಕದಾಗ ಶುಗರ್ ಫ್ಯಾಕ್ಟ್ರಿ ಲಾಭ ಇಲ್ಲ, ಉತ್ತರ ಕರ್ನಾಟಕ ಸಂಪೂರ್ಣ ಬೆಳಗಾವಿ ಇರ್ಬೋದು, ಬೀದರ್ ಇರ್ಬೋದು, ರಾಯಚೂರು ಎಲ್ಲ ಕಡೆ ಶುಗರ್ ಫ್ಯಾಕ್ಟ್ರಿ ಮೇಲೆ ರೈತರ ರಾಜಕಾರಣ ಇದೆ. ಈಗ ಇವ್ರದ್ದು ಎಮ್ ಎಲ್ ಎಗಳು ನಮ್ಮದು ಒಂದೇ ಅದ ಸರ್, ಇದು ಆಗ್ತದೋ ಇಲ್ಲೋ ತಮ್ಮ ಮಾಧ್ಯಮ ಮುಖಾಂತರ ಹಿಂದನೂ ಹೇಳೀನಿ, ನಂದು ಒತ್ತಾಯ ಇದೆ, ಯಾವ ಶುಗರ್ ಫ್ಯಾಕ್ಟ್ರಿ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು M L A M P ಆಗಬಾರ್ದು ಅನ್ನುವಂಥ ಕಾನೂನು ಹಾಕಬೇಕು. ನಿಜವಾಗಿ ರೈತರಿಗೆ ಜನಸಾಮಾನ್ಯರಿಗೆ ಅದ್ರ ಉಪಯೋಗ ಸಿಗಬೇಕಾದ್ರೆ ಕೋಆಪರೇಟಿವ್ದಲ್ಲೂ ಅವರೇ ಕಂಟ್ರೋಲ್ ಇಟ್ಕೊಂಡು ಅಧಿಕಾರದಲ್ಲೂ ಅವರೇ ಬಂದಾಗ ಯಾವತ್ತೂ ನ್ಯಾಯ ಸಿಗೋದಿಲ್ಲ. ಅದಕ್ಕೆ ಇದು ಏನಿದೆ ನಿಜವಾಗಿ ಇವತ್ತು ಸಿದ್ದರಾಮಯ್ಯನೂ ಸ್ಟ್ರಿಕ್ಟೇ ಇದ್ದ, ನಮ್ಮ ಈ ಸಮಾಜಕ್ಕೆ ಸಮಾಜ ಚಳವಳಿಲಿಂದ ಬಂದಿದಂತರ ರೈತ ಸಂಘದಿಂದ ಹೋರಾಟ ಮಾಡಿ ಎಮ್ ಎಲ್ ಎ ಆಗಿದೆ, ಮಂತ್ರಿ ಆಗಿದೆ ಅಂತ ಹೇಳ್ತಾರೆ. ನಾ ಇವತ್ತು ಮೋದಿಯವರು ಸಹ ಭಾಳಷ್ಟು ನಾವು ಇದು ಮಾಡಿದೀವಿ ಅಂತಾರೆ. ನಿಜವಾಗಿ ಜನಸಾಮಾನ್ಯರು ಬಡಬಗ್ಗರು ಕೋಆಪರೇಟಿವ್ ಮೂವ್ಮೆಂಟ್ ಉಳಿ, ಕೋಆಪರೇಟಿವ್ ಮೂವ್ಮೆಂಟು ರಾಜಕಾರಣದಿಂದ ಹೊರಗಿಡಬೇಕು. ಯಾವ ಕೋಆಪರೇಟಿವ್ದಲ್ಲಿ ಇರ್ತಾನೋ ಅವ ರಾಜಕಾರಣ M L A M P ಇರಬಾರ್ದು, ಯಾರು M P M L A ಇರ್ತಾರೆ ಈ ಕಡೆ ಬರಬಾರ್ದು. ಈ ಪಾಲಿಸಿ ಮಾಡಿದಾಗ ಮಾತ್ರ ಕೋಆಪರೇಟಿವ್ ಜಿಂದ ಆಗ್ತಾವೆ, ಉಳಿತಾವೆ. ಇಲ್ಲ ಅಂದ್ರೆ ಕೋಆಪರೇಟಿವ್ ಎದಕ್ಕೆ ಇಟ್ಕೊಂಡ್ರಂದ್ರೆ ಅಲ್ಲಿಂದ ಬಂಡವಾಳ ಭ್ರಷ್ಟಾಚಾರ ಮಾಡಿ ಅಲ್ಲಿ ಹಣ ಲೂಟಿ ಹೊಡೆದು ಚುನಾವಣೆಯಲ್ಲಿ ರಾಜಕೀಯ ಮಾಡಲಿಕ್ಕೆ ಕೋಆಪರೇಟಿವ್ ಹಣ ಬಳಕೆ ಮಾಡ್ಕೊಳ್ಳೋದು.
ಬೀದರ್ ಜಿಲ್ಲೆಯಲ್ಲಿ ಇವತ್ತಿನ ತನಕ ಮೂರು ತಿಂಗಳಾಯಿತು ರೈತರಿಗೆ ಪೇಮೆಂಟ್ ಸಿಕ್ಕಿಲ್ಲ. ಮೂರು ತಿಂಗಳಿಂದ ರೈತರ ಆಗ ಕಬ್ಬು ತಗೊಂಡ್ರಂದ್ರೆ ಹದಿನೈದು ದಿವಸ ಒಳಗೆ ಅವ್ರು ಪೇಮೆಂಟ್ ಮಾಡಬೇಕು. ಇವತ್ತಿನ ತನಕ ಯಾರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಈ ಪರಿಸ್ಥಿತಿ ಆಗಿದೆ ರೈತರದು. ಕಡೆ ಈ ಅದು ಅದಕ್ಕೆ ತಾವು ಈ ಸರ್ಕಾರಕ್ಕೆ ಒಂದು ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ದಯಮಾಡಿ ರೈತರ ಹಿತ ಕಾಪಾಡುವ ಕಾಪಾಡಲಿಕ್ಕೆ ತಾವು ಏನು ಸಹಕಾರ ಮಾಡೋದಿರಿ, ಈ ಬರಗಾಲ ಪರಿಸ್ಥಿತಿದಾಗ ಸಹಾಯ ಮಾಡಿರಿ. ಮತ್ತು ರೈತರ ಕಬ್ಬಿನ ಬೆಲೆ ಏನು ಬೆಲೆ ಎಮ್ ಎಸ್ ಪಿ ಪ್ರಕಾರ ಏನು ತಾವು ಸರ್ಕಾರದಿಂದ ಕೊಡೋದ ಈ ಬಾಡಿದವ್ರಿಗೆ ಹೇಳಿ ಕಸಿ ಅರ್ಜೆಂಟ್ ಹದಿನೈದು ದಿವಸ ಒಳಗೆ ಮಾಡಿ ಪೇಮೆಂಟ್ ಕೊಡ್ಬೇಕು. ಒಂದು ವೇಳೆ ಪೇಮೆಂಟ್ ಕೊಡೋಂದ್ರೆ ನಾವು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆರುನೂರು ಹಳ್ಳಿಯಲ್ಲಿ ಮೂವತ್ತು ಮೂವತ್ತೈದು ಸರ್ಕಲಲ್ಲಿ ನೂರ ಎಂಬತ್ತು ಸೊಸೈಟಿಯಲ್ಲಿ ಎಲ್ಲ ನಾವು ಸ್ಟ್ರೈಕ್ ರೈತರಿಗೆ ಒಕ್ಕಟ್ಟು ಹಾಕಿಸಿ ಸ್ಟ್ರೈಕ್ ಮಾಡೋದು ನಮ್ಮ ಉದ್ದೇಶ ಇದೆ. ಆದ ಕಾರಣ ನಾವು ಇಲ್ಲಿ ರೈತರ ಕಡೆಯಿಂದ ಹೋರಾಟ ಹೋರಾಟ ಮಾಡ್ತಾ ಇದ್ದೇವೆ. ರೈತರ ಕಡೆಯಿಂದ ನಮ್ಮ ಸ್ಟೇಟ್ ಲೆವೆಲ್ ಮೇಲೆ ಒಂದು ಬಾಡಿ ಮಾಡಿದ್ದಾರೆ. ಸರ್ವೋದಯ ಪಕ್ಷ ಒಂದು ಪಕ್ಷ ಉದ್ಭವ ಆಗಿದೆ. ಯಾಕಂದರೆ ಈ ನಮ್ಮ ರೈತರ ಕಾಳಜಿ ಅಸೆಂಬ್ಲಿದಲ್ಲಿ ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ. ಆದ ಕಾರಣದ ಒಂದು ಸರ್ವೋದಯ ಪಕ್ಷದಿಂದ ನಮ್ಮ ಸ್ಟೇಟ್ದವ್ರು ನನಗೆ ಬೀದರ್ ಜಿಲ್ಲೆ ಜಿಲ್ಲಾ ಅಧ್ಯಕ್ಷ ಮಾಡಿದ್ದಾರೆ. ನನ್ನ ಉದ್ದೇಶ ಒಂದೇ, ನಾ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಸರ್ಕಲಲ್ಲಿ ಎಲ್ಲ ಹಳ್ಳಿಯಲ್ಲಿ ಪ್ರಚಾರ ಈ ಬರ ಎಲೆಕ್ಷನ್ ಒಳಗೆ ಪ್ರಚಾರ ಮಾಡಿ ಯಾರು ರೈತರಿಗೆ ಜಾಗೃತ ಮಾಡಬೇಕು, ರೈತರಿಗೆ ಒಕ್ಕಟ್ಟುಗೂಡಿಸ್ಬೇಕು, ರೈತರಿಗೆ ಏನು ತಕ್ಲೀಫ್ ಇದೆ ಅದು ಅದು ಸ್ಟ್ರೈಕ್ ಮಾಡಿ ಎಲ್ಲರೂ ಒಕ್ಕಟ್ಟು ಹಾಕಿಸಿ ಸರ್ಕಾರದಿಂದ ಕೊಡಿಸ್ಬೇಕಂತ ನಮ್ಮ ಉದ್ದೇಶ ಅಷ್ಟೇ ಇದೆ. ನಾವು ಸಿರ್ಫ್ ರೈತರು ಒಕ್ಕಟ್ಟು ಹಾಕಿಸಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡಿದರೆ ನಮ್ಮ ಇಷ್ಟು ಫಲವತ್ತಾದ ಭೂಮಿ ಇದೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ಎಲ್ಲ ಬೆಳೆ ಬೆಳಿಬೋದು, ಎಲ್ಲ ಫಸಲ್ ಬರ್ಬೋದು. ಕರಡ್ಕೆ ಇಲ್ಲಿ ನೀರಾವರಿ ಇದ್ನು ನೀರಾವರಿ ಸವಲತ್ತಿಲ್ಲ, ಈ ಪರಿಸ್ಥಿತಿ ಇದೆ. ಯಾಕಂದರೆ ನಮ್ಮ ಎಲ್ಲ ರಾಜಕಾರಣಿ ಕೈಯಲ್ಲೇ ಈ ರೈತ ಸಂಘ ರೈತಗಳು ಪರಿಸ್ಥಿತಿ ಇದೆ. ಸಹಕಾರ ಕ್ಷೇತ್ರನೇ ವಾಸ್ತವಿಕವಾಗಿ ಈ ನಮ್ಮ ರೈತರಿಗೆ ಮುಣಸ್ಕೋದ ಸಹಕಾರ ಕ್ಷೇತ್ರ ಇದೆ. ನಾವು ಇನ್ನೂ ಗುಲಾಮಗಿರಿ ಇದ್ದೇವೆ. ನಾವು ಈ ಪರಿಸ್ಥಿತಿ ಯಾರು ಇದ್ದರೆ ನಮ್ಮ ಮುಂದಿನ ಪೀಳಿಗೆ ನಾವು ಏನು ತೋರಿಸ್ಬೇಕು, ಈ ಪರಿಸ್ಥಿತಿ ಬಂದು ಹೋಗಿದೆ. ದಯಮಾಡಿ ನಾವೆಲ್ಲರೂ ಒಕ್ಕಟ್ಟು ಹಾಕಿಸಿ ಇಷ್ಟೇ ನಾವು ಸಹಕಾರ ಮಾಡ್ತೇವೆ. ಎಲ್ಲರೂ ಒಕ್ಕಟ್ಟು ಹಾಕಿಸಿ ರೈತರು ನಮ್ಮ ಆವಾಜ್ ಅಸೆಂಬ್ಲಿದಾಗ ಎಬ್ಸೋರು ಯಾರು ಭೀ ಇಲ್ಲ. ಆದ ಕಾರಣ ದಯಮಾಡಿ ತಾವು ಈ ಮೀಡಿಯಾದವ್ರು ಇದ್ದೀರಿ, ಪ್ರೆಸ್ದವ್ರು ಇದ್ದೀರಿ, ತಾವು ಎಬ್ಸ್ಕಸಿ ಜಿ ಬೀದರ್ ಜಿಲ್ಲೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.